ಪ್ರಿಯ ವೀಕ್ಷಕರಿಗೆ ಪ್ರಣಾಮಗಳು. ಇವತ್ತು ನಾವು ಮನೆಯಲ್ಲಿ ಪ್ರತಿನಿತ್ಯ ಆಚರಿಸುವಂಥ ಕೆಲವು ಆಚರಣೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ನೋಡಿರ್ತೀವಿ, ಮನೆ ಮುಂದೆ ಎಲ್ಲ ಸಗಣಿಯಿಂದ ಸಾರಿಸೋದು ಒಂದು ರೂಢಿ ಇರುತ್ತೆ. ಅದು ಏನಕ್ಕೆ ಈ ಥರ ಸಗಣಿಯಿಂದ ಸಾರಿಸೋದು ಅಂತ ಎಲ್ರಿಗೂ ಒಂದು ಅನುಮಾನ ಇರುತ್ತೆ. ಆ ಪ್ರಶ್ನೆಗೆ ಉತ್ತರನ ನಾವೀಗ ತಿಳ್ಕೊಳ್ಳೋಣ. ಹಿಂದಿನ ಕಾಲದಲ್ಲಿ ಮನೆ ಮುಂದೆ ಇರುವಂಥ ರಸ್ತೆಗಳೆಲ್ಲ ಮಣ್ಣಿಂದ ಇರ್ತಿತ್ತು. ಈಗಿರೋ ಥರ ಸಿಮೆಂಟು, ಟಾರು ಈ ರಸ್ತೆಗಳು ಯಾವುದೂ ಇರ್ತಿರಲಿಲ್ಲ. ಮಣ್ಣಿನ ರಸ್ತೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಧೂಳಾಗ್ತಿತ್ತು. ಹಾಗಾಗಿ ಧೂಳಾಗದೇ ಇರಲಿ ಅಂತ ಹೇಳಿ ಸಗಣಿಯಿಂದ ಸಾರಿಸೋದು ಒಂದು ಕಾರಣ. ಮತ್ತೊಂದು ಕಾರಣ ಏನು ಅಂತಂದರೆ, ಸಗಣಿಯಲ್ಲಿ, ಅದು ಹಸುವಿನ ಸಗಣಿಯಲ್ಲಿ ಆ್ಯಂಟಿಮೈಕ್ರೋಬಿಯಲ್, ಆ್ಯಂಟಿಬ್ಯಾಕ್ಟೀರಿಯಲ್, ಆ್ಯಂಟಿಬಯೋಟಿಕ್ನಂತಹ ಅಂಶವನ್ನು ಒಳಗೊಂಡಿರುತ್ತೆ. ಅಂದರೆ ನಾವು ಪ್ರಾಪರ್ಟಿ ಅಂತ ಏನು ಕರಿತೀವಲ್ಲ, ಆ ಒಂದು ಪ್ರಾಪರ್ಟಿನ ಸಗಣಿ ಹೊಂದಿರುತ್ತೆ. ಹಾಗಾಗಿ ಈ ಸಗಣಿ ಸಾರಿಸೋದ್ರಿಂದ ಕ್ರಿಮಿಕೀಟಗಳಿಂದ ಮನೆಗೆ ರಕ್ಷಣೆ ಸಿಗುತ್ತೆ. ಮನೆಗೆ ಮತ್ತು ಮನೆಯಲ್ಲಿರುವಂಥ ವ್ಯಕ್ತಿಗಳಿಗೆ ರಕ್ಷಣೆ ಸಿಗುತ್ತೆ. ಇದರಿಂದ ಯಾವುದೇ ರೋಗಗಳಾಗಿರಲಿ ಮನೆ ಒಳಗೆ ಬರಲ್ಲ. ಹೀಗಾಗಿ ಮನೆ ಮುಂದೆ ಸಗಣಿಯಿಂದ ಸಾರಿಸ್ತಾರೆ. ಎರಡನೇ ಆಚರಣೆ ಏನು ಅಂದರೆ ರಂಗೋಲಿ ಬಿಡುವಂಥದ್ದು. ನಾವು ನೋಡಿರ್ಬೋದು, ಪ್ರತಿದಿನ ಮನೆ ಮುಂದೆ ವಿವಿಧ ರೀತಿಯ ರಂಗೋಲಿಗಳನ್ನು ಬಿಡ್ತಾರೆ. ಇದು ಏನಕ್ಕೋಸ್ಕರ ಬಿಡ್ತಾರೆ ಅಂತ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಈ ರಂಗೋಲಿ ಅನ್ನೋದು ಮೊದಲನೇದಾಗಿ ಅಲಂಕಾರಕ್ಕೋಸ್ಕರ ಬಳಸ್ತಿದ್ರು. ಮತ್ತು ಇದರ ಅತಿ ಪ್ರಮುಖ ಉದ್ದೇಶ ಏನು ಅಂತಂದರೆ, ರಂಗೋಲಿನ ಅಕ್ಕಿ ಹಿಟ್ಟಿನಿಂದ ಬಿಡ್ತಿದ್ರು. ಈ ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಬಿಡಿಸೋದ್ರಿಂದ ಯಾವುದಾದ್ರೂ ಈ ಸಣ್ಣ ಪುಟ್ಟ ಇರುವೆಗಳು ಹಾಗೂ ಸಣ್ಣ ಹಕ್ಕಿಗಳು ಅಂಥವು ಆ ಅಕ್ಕಿ ಹಿಟ್ಟನ್ನು ತಿಂದ್ಕೊಂಡು ಜೀವನ ಮಾಡ್ತಿದ್ವು. ಹೀಗೆ ಪ್ರಕೃತಿಗೊಂದು ಕೃತಜ್ಞತಾ ಭಾವ ತೋರಿಸೋದಕ್ಕೋಸ್ಕರ ರಂಗೋಲಿ ಬಿಡೋದು ಒಂದು ಆಚರಣೆ ಆಗಿದೆ. ಮೂರನೇ ಆಚರಣೆ ಏನು ಅಂತಂದರೆ, ಮನೆಯ ಬಾಗಿಲುಗಳಿಗೆಲ್ಲ ಮಾವಿನ ಎಲೆಯಿಂದ ತೋರಣ ಕಟ್ಟೋದು. ಎಲ್ರಿಗೂ ಸಹಜವಾಗಿ ಒಂದು ಅನುಮಾನ ಬಂದೇ ಬರುತ್ತೆ, ಸಂಶಯ ಬಂದೇ ಬರುತ್ತೆ, ತೋರಣ ಏನಕ್ಕೆ ಕಟ್ತಾರೆ, ತೋರಣ ಕಟ್ಟಿದ್ರೂ ಮಾವಿನ ಎಲೆಯಿಂದನೇ ಯಾಕೆ ತೋರಣ ಕಟ್ಟಬೇಕು ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಈ ಮಾವಿನ ಎಲೆಯಿಂದ ತೋರಣ ಕಟ್ಟೋದ್ರಿಂದ ತುಂಬ ಲಾಭಗಳಿವೆ. ಏನು ಅಂತಂದರೆ, ಈ ಮಾವಿನ ಎಲೆ ಚಿಗುರುಗಳು ಮನೆಯ ಸಮೃದ್ಧಿಯ ಸಂಕೇತ ಆಗಿರುತ್ತೆ. ಚಿಗುರೆಲೆಗಳ ತೋರಣ ಯಾವ ಮನೆ ಮುಂದೆ ಕಾಣಿಸುತ್ತೋ ಆ ಮನೆ ಸಮೃದ್ಧವಾಗಿ ಸುಖ ಸಂತೋಷಗಳಿಂದ ತುಳುಕಾಡ್ತಿದೆ ಅನ್ನೋದು ಒಂದು ಸಂಕೇತ.
ಈ ಮಾವಿನೆಲೆಯಿಂದ ತೋರಣ ಕಟ್ಟೋದರಲ್ಲಿ ಒಂದು ವೈಜ್ಞಾನಿಕ ಕಾರಣ ಕೂಡ ಇದೆ. ಅದೇನು ಅಂತಂದರೆ, ಈ ಮಾವಿನೆಲೆ ಅನ್ನೋದು 3 ದಿನಗಳ ಕಾಲ ಹಸಿರಾಗಿದ್ದು ಆಮ್ಲಜನಕದ ಉತ್ಪಾದನೆ ಮಾಡುತ್ತೆ, ಅಂದರೆ ಆಕ್ಸಿಜನ್ ಪ್ರೊಡಕ್ಷನ್ ಮಾಡುತ್ತೆ. ಫೋಟೋಸಿಂಥಸಿಸ್ ಅನ್ನೋದು ಎಲೆ ಗಿಡದಿಂದ ಕಿತ್ತಾದ್ಮೇಲೂ 3 ದಿನಗಳ ಕಾಲ ಫೋಟೋಸಿಂಥಸಿಸ್ ನಡೆಯುತ್ತೆ. ಹಾಗಾಗಿ 3 ದಿನಗಳ ಕಾಲ ಅದು ಆಕ್ಸಿಜನ್ ಪ್ರೊಡ್ಯೂಸ್ ಮಾಡುತ್ತೆ. ಇದರಿಂದ ಮನೆಯಲ್ಲೆಲ್ಲ ಆಮ್ಲಜನಕ ಅಥವಾ ಆಕ್ಸಿಜನ್ ತುಂಬಿ ತುಳುಕಾಡಿ ಎಲ್ಲರೂ ಆರೋಗ್ಯವಾಗಿರುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಮಾವಿನ ತೋರಣಗಳನ್ನು ಕಟ್ತಾರೆ. ನಾಲ್ಕನೇ ವಿಷಯ ಏನು ಅಥವಾ ಆಚರಣೆ ಏನು ಅಂತಂದರೆ, ಊಟ ಮಾಡೋಕ್ಕೆ ಮುಂಚೆ ತಟ್ಟೆ ಅಥವಾ ಊಟದ ಎಲೆಯ ಸುತ್ತ ನೀರಿನಿಂದ ಪ್ರೋಕ್ಷಣೆ ಮಾಡ್ತಾರೆ, ಪರಿಶಿಂಚನೆ ಅಂತ ಕರೀತಾರೆ. ಈ ನೀರಿನಿಂದ ಆ ಎಲೆಯ ಸುತ್ತ ಪರಿಶಿಂಚನೆ ಮಾಡೋದ್ರಿಂದ ಏನು ಉಪಯೋಗಗಳು, ಇದು ಸುಮಾರು ಜನಕ್ಕೆ ಗೊತ್ತಿರಲ್ಲ. ಹಿಂದಿನ ಕಾಲದಲ್ಲಿ ಮನೆ ಒಳಗೆ ಕೂಡ ಟೈಲ್ಸು, ಗ್ರ್ಯಾನೈಟು ಈ ಥರದ್ದೇನೂ ಬಳಸ್ತಾ ಇರಲಿಲ್ಲ. ಆವಾಗ ಮನೆ ಒಳಗೆ ಕೂಡ ಸಗಣಿಯಿಂದ ಸಾರಿಸೋರು, ಆ ಅಭ್ಯಾಸ ಇತ್ತು. ಹಾಗಾಗಿ ಮನೆಯ ಒಳಗಡೆ ಇರುವೆ ಅಂತ ಸಣ್ಣ ಪುಟ್ಟ ಹುಳಗಳು ಇರುವಂಥ ಸಾಧ್ಯತೆ ಇತ್ತು. ಆ ಹುಳಗಳು ಓಡಾಡ್ತಾ ಓಡಾಡ್ತಾ ಎಲೆ ಒಳಗೆ ಅಥವಾ ತಟ್ಟೆ ಒಳಗೆ ಬರದೇ ಇರಲಿ ಅಂತ ಹೇಳಿ ನೀರಿನಿಂದ ಎಲೆ ಸುತ್ತ ಪ್ರೋಕ್ಷಣೆ ಮಾಡ್ತಿದ್ರು. ಅಂದರೆ ಅದಕ್ಕೆ ಒಂದು ತಡೆಗೋಡೆ ಕಟ್ತಿದ್ರು. ಆ ತಡೆಗೋಡೆಯನ್ನು ದಾಟಿ ಆ ಕೀಟಗಳು ಒಳಗೆ ಬರ್ತಾ ಇರಲಿಲ್ಲ. ಹಾಗಾಗಿ ಅವ್ರಿಗೆ ಊಟ ಮಾಡೋದಕ್ಕೆ ತೊಂದರೆ ಆಗ್ತಾ ಇರಲಿಲ್ಲ. ನೀವು ಮತ್ತೊಂದು ಗಮನಿಸಿರ್ತೀರ, ಅವ್ರು ಊಟ ಮಾಡಬೇಕಾದ್ರೆ ಪರಿಶಿಂಚನೆ ಮಾಡಿದಾದಮೇಲೆ ಒಂದು 4 ಅಗಳು ಅವರು ತಿಂತಾ ಇರೋ ಆಹಾರನ ಎಲೆ ಪಕ್ಕದಲ್ಲಿ ಇಡ್ತಿದ್ರು. ಈ ರೀತಿ ಮಾಡೋದನ್ನು ಚಿತ್ರಾಹುತಿ ಪ್ರಕ್ರಿಯೆ ಅಂತ ಕರೀತಾರೆ. ಇದಕ್ಕೆ 2 ಕಾರಣಗಳಿದೆ. ಮೊದಲನೇದು ಧಾರ್ಮಿಕ ಕಾರಣ. ಅದೇನಪ್ಪ ಅಂತಂದರೆ, ಈ ರೌರವಾದಿ ನರಕಗಳಲ್ಲಿ ಇರುವಂಥ ಪಾಪಿಗಳಿಗೆ ಆಹಾರ ನೀರು ಕೊಡದೆ ಶಿಕ್ಷಿಸ್ತಾ ಇರ್ತಾರೆ. ನಾವು ಕೊಡೋ ಈ 4 ಅಗಳ ಅನ್ನ ಮತ್ತು ನೀರು ಅವ್ರಿಗೆ ಅಕ್ಷಯವಾಗಿ ಎಲ್ಲ ಪಾಪಿಗಳಿಗೂ ಇದನ್ನು ಹಂಚ್ತಾರೆ ಅನ್ನೋದು ಒಂದು ಧಾರ್ಮಿಕ ನಂಬಿಕೆ. ಮತ್ತೊಂದು ಕಾರಣ ಏನು ಅಂತಂದರೆ, ಈ ರೀತಿ ಇಡೋದ್ರಿಂದ ನಾವು ಆವಾಗಲೇ ನೋಡ್ದಂಗೆ ಇರುವೆಗಳು ಅದೆಲ್ಲ ಎಲೆ ಹತ್ತಿರ ಬರ್ತಾ ಇರುತ್ತಲ್ಲ, ಅವಕ್ಕೆ ಕೊಡದೆ ನಾವು ತಿಂದರೆ ಅದು ಪ್ರಕೃತಿಗೆ ಮಾಡ್ತಕ್ಕಂಥ ದ್ರೋಹ ಆಗುತ್ತೆ. ಪ್ರಕೃತಿ ಕೊಟ್ಟಿರೋದನ್ನು ಪ್ರಕೃತಿಗೆ ಕೊಟ್ಟು ಅದರ ಋಣ ನಾವು ತೀರಿಸ್ಕೋಬೇಕಾಗಿರುತ್ತೆ. ಹಾಗಾಗಿ ಅವು ಕೊಡದೆ ತಿನ್ನೋದು ಬೇಡ ಅಂಥೇಳಿ ಆ ಇರುವೆಗಳಿಗೂ ಕೊಟ್ಟು ತಿನ್ನುವಂಥ ಒಂದು ಮಹಾ ಸಂಸ್ಕೃತಿ ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯಾಗಿದೆ. ಹಾಗಾಗಿ ಈ ಪರಿಶಿಂಚನೆ ಮತ್ತು ಚಿತ್ರಾಹುತಿ ಎಂಬ ಪ್ರಕ್ರಿಯೆಗಳು ಆಚರಣೆಗೆ ಬಂದಿದೆ. ಇವತ್ತಿಗಿಷ್ಟು ತಿಳ್ಕೊಂಡ್ವಿ. ಮುಂದಿನ ವಾರ ಅಥವಾ ಮುಂದಿನ ವಿಡಿಯೋಲಿ ನಾವು ಇನ್ನಷ್ಟು ಆಚರಣೆಗಳ ಮಹತ್ವವನ್ನು ತಿಳ್ಕೊಳ್ಳೋಣ. ಜೈ ಶ್ರೀರಾಮ್.